Congress-BJP ನಡೆಸ್ತಾ ಇರುವ ಮೈಸೂರು ಚಲೋ ಯಾತ್ರೆಯನ್ನ ಮಾಜಿ DCM K.S Eshwarappa ಟೀಕಿಸಿದ್ದಾರೆ. ಯಾವ ವಿಷಯವಾಗಿ ಯಾತ್ರೆ ನಡೆಸ್ತಿದ್ದಾರೋ ಅದನ್ನ ಬಿಟ್ಟು ಬೇರೆಲ್ಲ ಮಾತನಾಡ್ತಾ ಇದ್ದಾರೆ. ಬಿಜೆಪಿ ಅವರು ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಿಜೆಪಿ ಅವರು ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದೆ ಅಂತಿದ್ದಾರೆ. ಇದು ಮೂಢರ ಬೀದಿ ಜಗಳ ನಾಟಕ ಆಗಿದೆ ಅಂತ ಟೀಕಿಸಿದ್ದಾರೆ. ಈ ಎಲ್ಲರ ಭ್ರಷ್ಟಾಚಾರವನ್ನ ಸಿಬಿಐ ತನಿಖೆಗೆ ಒಪ್ಪಿಸಿ ಅಂತ ಹೇಳಿದ ಈಶ್ವರಪ್ಪ ಅವರು, ನನ್ನ ಮೇಲೆ ಒಂದೇ ಒಂದು ಭ್ರಷ್ಟಾಚಾರ ಆರೋಪ ಇಲ್ಲ, ನಾನು ಭ್ರಷ್ಟಾಚಾರ ಮಾಡಿಲ್ಲ, ಆ ನೈತಿಕತೆಯಿಂದಲೇ ಈ ಈ ಒತ್ತಾಯ ಮಾಡ್ತಿದ್ದೇನೆ ಅಂತ ಹೇಳಿದ್ರು.
ಈ ಮೈಸೂರು ಚಲೋ ಇದೇನಾಗಿದೆ, ಇವತ್ತು ಸಂಯುಕ್ತ ಕರ್ನಾಟಕ ಎಡಿಟೋರಿಯಲ್ ಓದಿದೆ ನಾನು. ಪತ್ರಿಕೆಗಳನ್ನಾದರೂ ಕೂಡ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಬಿ ಜೆ ಪಿ ನಾಯಕರುಗಳು yadiyurappa ನವರಾಗಲಿ ವಿಜೇಂದ್ರಾಗಲಿ ಅಶೋಕರಾಗಲಿ ಓದೋ ಪತ್ರಿಕೆಯನ್ನು ಓದಂಥ ಅಭ್ಯಾಸವನ್ನಾರು ಇಟ್ಕೋಬೇಕು. ಜಗಳ ಯಾವ ಉದ್ದೇಶಕ್ಕೆ ಮೈಸೂರು ಚಲೋ ಮಾಡಬೇಕು ಅಂತ ಅವ್ರು ಹೊರಟಿದ್ದಾರೆ, ಅದು ಹೊರಟಿರೋದು ಸುಳ್ಳು ಅನ್ನೋ ದಾಖಲೆಗಳ ಬಗ್ಗೆ ಚರ್ಚೆಗಳಾಗಬೇಕಾಗಿತ್ತು. ಇಬ್ಬರೂ ಕೂಡ ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ದಾಖಲೆಗಳ ಬಗ್ಗೆ ಚರ್ಚೆ ಆಗ್ತಿಲ್ಲ. ಚರ್ಚೆ ಆಗ್ತಿರೋದು ಹೆಂಗಾಗ್ತಿದೆ ಅಂತಂದರೆ, ಜನ ಏನು ಮಾತಾಡ್ತಾರೆ ಅಂತಂದರೆ, ಇದು ಮೂಡ ಬಗ್ಗೆ ಅಲ್ಲ, ಮೂಢರ ಬೀದಿ ಜಗಳ ನಾಟಕ, ಮೂಢರ ಬೀದಿ ಜಗಳ ನಾಟಕ ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಏಕವಚನದಲ್ಲಿ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಮಾನ್ಯ yadiyurappa ನವರು, ವಿಜಯೇಂದ್ರರವರು ಏಕವಚನ. ಒಬ್ರಿಗೊಬ್ರು ಏನೇನು ಮಾತಾಡ್ತಾ ಇದ್ದೀವಿ ಅನ್ನೋಂಥ ಕಲ್ಪನೆಯೂ ಇಲ್ಲ. ಉಳಿದಂಥ ಕಾರ್ಯಕರ್ತರಿಗೆ ಸ್ಫೂರ್ತಿ ಕೊಡಬೇಕು, ಪ್ರೇರಣೆ ಕೊಡಬೇಕು. ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳು ಮಾಡ್ತಾ ಇದ್ದೀವಿ ಅಂತ ವಿರೋಧ ಪಕ್ಷಕ್ಕೂ ಅನಿಸ್ಬೇಕು, ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು ಅಂತ ಆಡಳಿತ ಪಕ್ಷಕ್ಕೂ ಅನಿಸ್ಬೇಕು. ಆದರೆ ಇಬ್ಬರೂ ಕೂಡ ನೀನು ಅಷ್ಟು ಲೂಟಿ ಮಾಡಿದ್ಯಾ, ನೀನು ಇಷ್ಟು ಲೂಟಿ ಮಾಡಿದ್ಯಾ, ನೀನು ಭ್ರಷ್ಟಾಚಾರ ಮಾಡಿರ್ಲಿಲ್ವಾ, ನೀನು ಭ್ರಷ್ಟಾಚಾರ ಮಾಡಿರ್ಲಿಲ್ವಾ, ನೀನು ಜೈಲಿಗೆ ಹೋಗಿರ್ಲಿಲ್ವಾ, ನಾನು ಜೈಲಿಗೆ ಹೋಗಿರ್ಲಿಲ್ವಾ, ಏನಿದು? ಅದಕ್ಕೆ ಹೇಳಿದ್ರೆ ಇದು ಮೂಢರ ಬೀದಿ ಜಗಳ ಒಂದು ನಾಟಕ ಆದಂಗೆ ಆಗಿದೆ. ಇದನ್ನು ರಾಜ್ಯ ಜನ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಅವರೊಂದು ಇವತ್ತೊಂದು ಕಾರ್ಯ, ಕಾಂಗ್ರೆಸ್ ಇವತ್ತೊಂದು ಕಾರ್ಯಕ್ರಮ, ನಾಳೆ ಒಂದು ಕಾರ್ಯಕ್ರಮ, ಅಲ್ಲೂ ಮತ್ತು ಅವ್ರು ಬೈಯೋದು ಇವ್ರಿಗೆ, ಅವ್ರು ಬೈಯೋದು ಅವ್ರಿಗೆ, ಇವ್ರು ಬೈಯೋದು. ರಾಜಕಾರಣಿಗಳನ್ನೇ ಒಂದು ರೀತಿಯ ನಗ್ನಾವಸ್ಥೆ ತಂದು ಇಟ್ಬಿಟ್ಟಿದ್ದಾರೆ, ಬೆತ್ತಲೆ ತಂದು ಇಟ್ಬಿಟ್ಟಿದ್ದಾರೆ. ಮಾನ ಮರ್ಯಾದೆ ಏನೂ ಇಲ್ಲದ ಇಲ್ಲದೇ ಇರೋ ರೂಪಕ್ಕೆ ತಂದಿಟ್ಕೊಂಡಿದ್ದಾರೆ. ಇದನ್ನು ನಾನು ಉಗ್ರವಾಗಿ ಖಂಡನೆ ಮಾಡ್ತೇನೆ. ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು, ಇಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ ಅನ್ನೋಂಥ ಅಂಶವನ್ನು ಭಾರತೀಯ ಜನತಾ ಪಾರ್ಟಿ ಹೇಳ್ತಾ ಇದೆ. ಬಿ ಜೆ ಪಿ ಸಂದ ಸರ್ಕಾರದಲ್ಲೂ ಸಾಕಷ್ಟು ಭ್ರಷ್ಟಾಚಾರ ಆಗಿದ್ದು ಕಾಂಗ್ರೆಸ್ ಹೇಳ್ತಾ ಇದೆ. ನಿಜಕ್ಕೂ ಕೂಡ ರಾಜ್ಯ ಜನರಿಗೆ ಸಮಾಧಾನ ಆಗಬೇಕು. ಸಾಕು ನಿಮ್ಮದು ನಾಟಕ ಎರಡೂ ಕೂಡ ಬೀದಿ ನಾಟಕ.
ಸಿ ಬಿ ಐ ಕೊಟ್ಬಿಡಿ ಎರಡೂ. ಕಾಂಗ್ರೆಸ್ ಸಂದರ್ಭದಲ್ಲಿ ಏನೇನು ಭ್ರಷ್ಟಾಚಾರಗಳಾಗಿದೆ, ಅದೇ ರೀತಿ ಬಿ ಜೆ ಪಿ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರಗಳಾಗಿದೆ ಅದನ್ನು ಕೂಡ ಎಲ್ಲ ಸಿ ಬಿ ಐ ಕೊಟ್ಟರೆ ಎಲ್ಲರದ್ದು ವಿಚಾರ ಹೊರಗೆ ಬರುತ್ತೆ. ಪ್ರತಿನಿತ್ಯ ಟಿ ವಿ ನೋಡೋಕ್ಕಾಗಲ್ಲ, ಪತ್ರಿಕೆ ಓದೋಕ್ಕಾಗಲ್ಲ, ಬರೀ ಇದನ್ನೇ. ಅದಕ್ಕೋಸ್ಕರ ಇದನ್ನು ತಕ್ಷಣ ನಿಲ್ಲಿಸಿ ಎರಡು ಕೂಡ ಸಿ ಬಿ ಐಗೆ ಕೊಟ್ಬಿಡ್ಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ.